History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಇವತ್ತು ವಿಜಯಪುರದ ಒಂದು ಗಣ್ಯ ವ್ಯಕ್ತಿಯನ್ನು ನಮ್ಮ ಸ್ಟುಡಿಯೋಕ್ಕೆ ಕರ್ಕೊಂಡ್ಬಂದೇವೆ. ತಮ್ಮನ್ನು ತಮಗೆ ಅವರನ್ನು ಪರಿಚಯಿಸ್ತೇನೆ. ವೃತ್ತಿಯಿಂದ ಕ್ರೀಡಾ ನಿರ್ದೇಶಕರಾಗಿ ಸಾಕಷ್ಟು ವರ್ಷ ಸೇವೆ ಸಲ್ಲಿಸಿದಂತಹ ಡಾಕ್ಟರ್ ಅಶೋಕ ಜಾಧವ್ ಸರ್ ಅವರು ಪ್ರವೃತ್ತಿಯಿಂದ ಉತ್ತಮ ವಾಗ್ಮಿಗಳು, ಹಾಸ್ಯ ಪ್ರಜ್ಞೆ ಉಳ್ಳವರು, ಅದ್ಭುತ ಸಂಘಟನಾಕಾರರು, ಅನೇಕ ಸಾಮಾಜಿಕ ಸೇವೆಗಳನ್ನು ಮಾಡಿ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಸಂಘಟನೆಯಲ್ಲಿ ಕೂಡ ಅವರು ಕೆಲಸ ಮಾಡಿದಂಥವರು, ಸಾಂಸ್ಕೃತಿಕ ಲೋಕದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡವರು. ಇತ್ತೀಚೆಗೆ ನಾಡಿನ ಹೆಮ್ಮೆಯ ಒಂದು ಪ್ರಶಸ್ತಿಯಾದಂತಹ ಎರಡು ಸಾವಿರದ ಇಪ್ಪತ್ನಾಲ್ಕರ ಸುವರ್ಣ ಕನ್ನಡಿಗ ಪ್ರಶಸ್ತಿ ವಿಜೇತರು ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರನ್ನು ನಾನು ಆತ್ಮೀಯವಾಗಿ ಸ್ವಾಗತ. ನಮಸ್ಕಾರ ಸರ್, ತಮಗೆ ಆತ್ಮೀಯವಾದ ಸ್ವಾಗತ. ಸರ್, ತಮ್ಮ ಬಾಲ್ಯ ಮತ್ತು ಶಿಕ್ಷಣದ ಬಗ್ಗೆ ನಮ್ಮ ಪ್ರೇಕ್ಷಕರಿಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ?
ನಮ್ಮ ಬಾಲ್ಯ ಇದೇ ವಿಜಯಪುರ ತಾಲೂಕಿನ ಜಾಲಗಿರಿ ತಾಂಡಾ ನಂಬರ್ ಐದರಲ್ಲಿ, ಅಲ್ಲೇ ನಾನು ಹುಟ್ಟಿದ್ದು.
ಹ್ಞೂ
ನನ್ನ ತಂದೆಯವರಾದಂಥ ದಿವಂಗತ ರಾಮ್ ಸಿಂಗ್, ತಾಯಿ ಲಕ್ಷ್ಮೀದಾಯಿ ಲಕ್ಷ್ಮೀಬಾಯಿಯವರ ಹಿರಿಯ ಪುತ್ರ ನಾನು.
ಹ್ಞೂ
ನನಗಿಂತ ಮುಂಚೆ ನಮ್ಮ ಅಕ್ಕನವರು ಕೂಡ ಅವರು ಒಂದು ಹೆಣ್ಣು, ನಾಲ್ಕು ಜನ ಗಂಡು ಮಕ್ಕಳು ನಮ್ಮ ತಂದೆಯವರು.
ಹ್ಞೂ ಹ್ಞೂ ಹ್ಞೂ
ನಾವು ನಾಲ್ಕು ಜನ ಸಹೋದರರು, ಅದರಲ್ಲಿ ಹಿರಿಯ ನಾನು.
ಹ್ಞೂ ಹ್ಞೂ
ನನ್ನ ಬಾಲ್ಯ ಮತ್ತು ಪ್ರಾಥಮಿಕ ಶಿಕ್ಷಣ ನಾನು ಬೆಳೆದಿದ್ದೆ ನಾನು ಜಾಲಗಿರಿ ತಾಂಡದಲ್ಲಿ ಮತ್ತು ಜಾಲಗಿರಿ ಗ್ರಾಮದ ಶಾಲೆಯಲ್ಲಿ. ತದನಂತರ ಮೂರನೇತಿಯಿಂದ ಐದು ಆರನೇತಿಯವರೆಗೆ ನಾನು ಇಲ್ಲೇ ವಿಜಯಪುರದ ಸರ್ಕಾರಿ ಪ್ರಥಮ ಪ್ರಾಥಮಿಕ ಶಾಲೆ ನಂಬರ್ ಒಂದು ಬಡಿಕಮಾನ ಹತ್ರ ಇರುವಂಥ ಕನ್ನಡ ಶಾಲೆಯಲ್ಲೇ ನನ್ನ ಪ್ರಾಥಮಿಕ ಶಿಕ್ಷಣ.
ಹ್ಞೂ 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 ಹ್ಞೂ
ತದನಂತರ ಏಳನೇತಿಯಿಂದ ಎಸ್ ಎಲ್ ಸಿವರೆಗೆ ನಾನು ಜಮಖಂಡಿಯಲ್ಲಿ, ನಮ್ಮ ತಂದೆಯವರು ಕೃಷಿ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇರೋದ್ರಿಂದ ಅವರಿಗೆ ವರ್ಗಾವಣೆ, ಹೀಗಾಗಿ
ಸರಿ. ರೈಲು ವರ್ಗಾವಣೆ ಹೋಗ್ಬೇಕಾ? ಪದವಿ ಸರ್? ಹ್ಞೂ
ಹೈಸ್ಕೂಲ್ವರೆಗೆ ನಾನು ಜಮಖಂಡಿಯ ಪಿ ಬಿ ಹೈಸ್ಕೂಲ್, ಸರ್ಕಾರಿ ಪಿ ಬಿ ಹೈಸ್ಕೂಲಲ್ಲಿ ನಾನು ಎಸ್ ಎಲ್ ಸಿವರೆಗೆ ಮತ್ತು ಪ್ರಥಮ ಪಿ ಯು ಸಿಯನ್ನು B L D B H S arts and T G P science ಕಾಲೇಜಿನಲ್ಲಿ ಪಿ ಯು ಸಿ ಸೈನ್ಸನ್ನು ಮಾಡಿದೆ.
ಹ್ಞೂ ಹ್ಞೂ
ನಂತರ ಮತ್ತೆ ನಮ್ಮ ತಂದೆಯವರಿಗೆ ಟ್ರಾನ್ಸ್ಫರ್ ಆದ ನಂತರ P U C second year science K L E ಸಂಸ್ಥೆಯ ಎಸ್ ಎಸ್ ಎನ್ ಎಸ್ ಕಾಲೇಜಿನಲ್ಲಿ ನನ್ನ ಪಿ ಯು ಸಿ ಮತ್ತು ತದನಂತರ ಪಿ ಯು ಸಿ ಸೈನ್ಸ್ ಆದ ನಂತರ ನಾನು ಮತ್ತೆ ಸೈನ್ಸ್ ನನ್ನ ಒಂದು ಇದಕ್ಕೆ ಹೋಗಲಿಲ್ಲ ಅಂತ ಅನಿಸುತ್ತೆ.
ಸ್ವಭಾವಕ್ಕೆ ಹೋಗಲಿಲ್ಲ.
ಹೀಗಾಗಿ ನಾನು ಕೋರ್ಸನ್ನು ಚೇಂಜ್ ಮಾಡಿದೆ. ಆಮೇಲೆ ಬಿ ಕಾಮ್ ಡಿಗ್ರಿಯನ್ನು ನಾನು ಸುಮಾರು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ನಾನು ಬಿ ಕಾಮ್ ಎಂಬತ್ತೊಂಬತ್ತೊಂಬತ್ತರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಬಿ ಕಾಮ್ ಡಿಗ್ರಿಯನ್ನು ಪಾಸ್ ಮಾಡ್ತೀನಿ. ತದನಂತರ ನಾನು ವೃತ್ತಿ ಜೀವನದ ಒಂದು ಕೋರ್ಸನ್ನು ಬಿ ಪಿ ಎಡನ್ನು ತೊಂಬತ್ತೊಂದು ತೊಂಬತ್ತೆರಡರಲ್ಲಿ Basaveshwara B P Ed college ಬಾಗಲಕೋಟದಲ್ಲಿ ನಾನು ಬಿ ಪಿ ಎಡನ್ನು ಮಾಡಿದೆ.
ಬಿ ಪಿ ಎಡ್. ಹ್ಞೂ ಬಾಗಲಕೋಟೆ. ಹ್ಞೂ
ತದನಂತರ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಎಂ ಪಿ ಎಡನ್ನು ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಮಾಡಿದೆ.
ಹ್ಞೂ
ಇದು ನನ್ನ ಶೈಕ್ಷಣಿಕ.
ಒಂದು ಸರ್, ತಾವು ಶಿಕ್ಷಣವನ್ನು ಪಡೆದ ಮೇಲೆ ವೃತ್ತಿ ಜೀವನಕ್ಕೆ ಕಾಲಿರಿಸಿದ್ದು ಯಾವಾಗ ಮತ್ತು ಅಲ್ಲಿ ವೃತ್ತಿ ಜೊತೆಗೆ ಪ್ರವೃತ್ತಿಯನ್ನು ಹೇಗೆ ರೂಢಿಸಿಕೊಂಡು ಬಂದರು?
ಸರ್, ನಾನು ಬಿ ಪಿ ಎಡ್ ಆದ ನಂತರ ಹಿಟ್ನಳ್ಳಿ ತಾಂಡದ ಶ್ರೀ ಜಗದಂಬ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ನನ್ನ ವೃತ್ತಿ ಜೀವನ ಪ್ರಾರಂಭವಾಗಿದೆ. ನನ್ನ ಕರ್ಮಭೂಮಿ ಪ್ರಾರಂಭವಾಗಿದ್ದೇ ಹಿಟ್ನಳ್ಳಿ ತಾಂಡದ ಜ ಜಗದಂಬ ಕಾಲೇಜಿನಲ್ಲಿ. ತೊಂಬತ್ತೆರಡರಲ್ಲಿ ನಾನು ಅಲ್ಲಿ ಬಿ ಪಿ ಎಡ್ ಮುಗಿದ ನಂತರ ಸೇರ್ಕೊಂಡ ನಂತರ ಮತ್ತು ತೊಂಬತ್ನಾಲ್ಕರಲ್ಲಿ ನಾನು ಡೆಪ್ಯುಟೇಷನ್ ಮೇಲೆ ಎಂ ಪಿ ಎಡ್ ಹೋದೆ ಸರ್. ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಎಂ ಪಿ ಎಡ್ ಮುಗಿಸಿದೆ. ಮತ್ತೊಂದೇನೆಂದರೆ ಬಿ ಪಿ ಎಡ್ದಲ್ಲಿಯೂ ಕೂಡ ನಾನು ವಿಶ್ವವಿದ್ಯಾಲಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದಿದ್ದೆ ಮತ್ತು ಎಂ ಪಿ ಎಡ್ದಲ್ಲಿಯೂ ಕೂಡ ವಿಶ್ವವಿದ್ಯಾಲಯಕ್ಕೆ ಸೆಕೆಂಡ್ ರ್ಯಾಂಕನ್ನು ಪಡೆದಿದ್ದೆ. ಹಿಟ್ನಳ್ಳಿ ತಾಂಡ ಆದ ನಂತರ ಆಗ ಅನ್ಎಡೆಡ್ ಯಾವ ಕಾಲೇಜು ಗ್ರ್ಯಾಂಟ್ ಇರಲಾರ್ದಂಥ ಸಂದರ್ಭದಲ್ಲಿ ನಾನು ಗುಲ್ಬರ್ಗಾದ ಬಿ ಪಿ ಎಡ್ ಕಾಲೇಜಿನಲ್ಲಿಯೂ ಕೂಡ ಪ್ರಾಂಶುಪಾಲನಾಗಿ ಸೇವೆಯನ್ನು ಸಲ್ಲಿಸಿದ್ದೆ.
ಹ್ಞೂ
ತದನಂತರ ಕೊಟ್ಟೂರದಲ್ಲಿ ಒಂದು ವರ್ಷ ಬಿ ಪಿ ಎಡ್ ಕಾಲೇಜಿನಲ್ಲಿ ಉಪನ್ಯಾಸಕನಾಗಿ ವೈಸ್ ಪ್ರಿನ್ಸಿಪಾಲ್ ಆಗಿ ಸೇವೆಯನ್ನು ಸಲ್ಲಿಸಿದ್ದೆ. ತದನಂತರ ನಮ್ಮ ಉತ್ತರ ಕರ್ನಾಟಕದ ಪ್ರತಿಷ್ಠಿತ ದೈಹಿಕ ಶಿಕ್ಷಣ ಮಹಾವಿದ್ಯಾಲಯವಾದಂಥ ಶ್ರೀ ಕೆ ಜಿ ನಾಡಿಗೇರ್ ಕಾಲೇಜು ಧಾರವಾಡದಲ್ಲಿಯೂ ಕೂಡ ಒಂದು ವರ್ಷ ನಾನು ಉಪನ್ಯಾಸಕನಾಗಿ ಅಲ್ಲಿ ಸೇವೆಯನ್ನು ಸಲ್ಲಿಸಿದ್ದೆ. ತದನಂತರ
ಹ್ಞೂ
ಗೌರ್ಮೆಂಟ್ದಲ್ಲಿ ಅಂದರೆ ಏಡೆಡ್ ಕಾಲೇಜಲ್ಲಿ ಬೀದರ್ಗೆ ಆಗಿತ್ತು ಸರ್.
ಬೀದರ್ಗೆ ಒಂದು ಸಂಸ್ಥೆ ಅಕ್ಕಮಹಾದೇವಿ
ನಾನು ಬೀದರ್ ಇಲ್ಲ, ಅದು ಕ್ರಿಶ್ಚಿಯನ್ ಸಂಸ್ಥೆ ಲಿಯಾನಾನ್ ಸ್ಮಿತ್ ಮೆಥಡಿಸ್ಟ್ ಕಾಲೇಜು.
ಎನ್
ಅಲ್ಲಿ ಆದ ನಂತರ ಅಲ್ಲಿ ಒಂದು ಮೂರು ತಿಂಗಳು ಮಾಡಿದ್ದೆ. ಬಟ್ ಅದರ ನಂತರ ಎಸ್ ಟಿ ಸಿ ಕಾಲೇಜ್ ಬನ್ನಟ್ಟಿಯಲ್ಲಿ ತೊಂಬತ್ತೇಳರಲ್ಲಿ ಅಲ್ಲಿ ನನಗೆ ಆಯ್ಕೆಯಾಗಿತ್ತು.
ಬನ್ನಟ್ಟಿ.
ಬಟ್ ಕೆಲವೊಂದು ಅನಿವಾರ್ಯ ಕಾರಣದಿಂದ ಒಂದೆರಡು ವರ್ಷ, ಯಾಕಂದ್ರೆ ಒಂದು ನಮ್ಮ ದೈಹಿಕ ಶಿಕ್ಷಣ ವಿಭಾಗದಲ್ಲಿ ಎಸ್ ಎಲ್ ಇ ಟಿ ಮಾಡಿದ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಲ್ಲಿ ನಾನೇ ಮೊದಲನೇದಾಗಿ ಇರೋದ್ರಿಂದ ಮೂರು ಜನ ಕ್ಯಾಂಡಿಡೇಟ್ಗಳು ಬೇಕಾಗಿತ್ತು.
ಹ್ಞೂ ಹ್ಞೂ ನೀವೇ ಮಾಡಿ. ಹ್ಞೂ
ಒಂದು ವಿಷಯಕ್ಕೆ ಇಂಟರ್ವ್ಯೂ ಮೂರು ಜನ, ಆ ಮೂರು ಜನ ಇರದೇ ಇರೋದ್ರಿಂದ ನನಗೆ ಎರಡು ವರ್ಷ ಅಲ್ಲಿ ಅಪಾಯಿಂಟ್ಮೆಂಟ್ ಲೇಟ್ ಆಯಿತು.
ಹ್ಞೂ
ನಾನು ಎರಡು ಸಾವಿರದಲ್ಲಿ ಎಸ್ ಟಿ ಸಿ ಕಾಲೇಜ್ ಬನಹಟ್ಟಿಯಲ್ಲಿ ನಾನು ಅಲ್ಲಿ ಪೂರ್ಣ ಪ್ರಮಾಣದ ಏಡೆಡ್ ಕಾಲೇಜಿನಲ್ಲಿ ದೈಹಿಕ ಶಿಕ್ಷಣ ನಿರ್ದೇಶಕನಾಗಿ ಸೇವೆಯನ್ನು ಸಲ್ಲಿಸಿದೆ.
ಗೌರ್ಮೆಂಟಿಗೆ ಬಂದಿತ್ತು ಸರ್?
ಗೌರ್ಮೆಂಟ್ಗೆ ಎರಡು ಸಾವಿರದ ನಾಲ್ಕರಲ್ಲಿ ಮತ್ತೆ ನಾನು ಗೌರ್ಮೆಂಟ್ ಕಾಲೇಜಿಗೆ ಅಪಾಯಿಂಟ್ಮೆಂಟ್ ಅಪ್ಲಿಕೇಶನ್ ಹಾಕಿದ್ದೆ. ಆಗ ಗೌರ್ಮೆಂಟ್ ಕಾಲೇಜ್ಗೆ ನಾನು ಎರಡು ಸಾವಿರದ ನಾಲ್ಕರಲ್ಲಿ ಜಿ ಎಸ್ ಅಂದರೆ government arts and science college ಕಾರವಾರದಲ್ಲಿ ನಾನು ಜಾಯಿನ್ ಆಗಿದ್ದೆ ಗೌರ್ಮೆಂಟ್ ಕಾಲೇಜಲ್ಲಿ.
ಫಸ್ಟ್ ಕಾರವಾರದಲ್ಲಿ ಹ್ಞೂ
ತದನಂತರ ಗೌರ್ಮೆಂಟ್ ಕಾಲೇಜಲ್ಲಿ ಎರಡು ಎರಡೂವರೆ ವರ್ಷ ಅಲ್ಲಿ ನನ್ನ ಪ್ರೊಬೇಷನರಿ ಮುಗಿದ ನಂತರ ನೇರವಾಗಿ ವಿಜಯಪುರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ನಾನು ಎರಡು ಸಾವಿರದ ನವಭಾಗದಲ್ಲಿ ಎರಡು ಸಾವಿರದ ಆರರಲ್ಲಿ ನಾನು ನವಭಾಗ ಕಾಲೇಜಲ್ಲಿ ಇಲ್ಲಿ ಟ್ರಾನ್ಸ್ಫರ್ ಆಗಿ ಬಂದೆ.
ನವಬಾಗ್ ಕಾಲೇಜ್ ಬಂದು.
ತದನಂತರ ಬಹುಶಃ ನನಗೆ ಅತಿ ಹೆಮ್ಮೆ, ಈ ಕಾಲೇಜಿನಲ್ಲಿ ನನ್ನಷ್ಟು ಸೇವೆಯನ್ನು ಯಾರೂ ಮಾಡಿಲ್ಲ.
ಹ್ಞೂ ದೀರ್ಘ
ದೀರ್ಘವಾದಂಥ ಸೇವೆ, ಸುಮಾರು ಹದಿನಾರು ಹದಿನೇಳು ವರ್ಷ ಈ ಕಾಲೇಜಿನಲ್ಲಿ ಒಂದೇ ಕಾಲೇಜಿನಲ್ಲಿ ಸೇವೆಯನ್ನು ಮಾಡಿದ್ದೆ.
ಒಂದೇ ಕಾಲೇಜ್ನಾಗ ಮಾಡಿದ್ದು ಮಾಡಿದ್ರೆ
ಮತ್ತು ಮುಂದಿನೂ ಕೂಡ ಮಾಡಲಿಕ್ಕಿಲ್ಲ, ಯಾಕಂದರೆ ಈಗ ಮೂರ್ನಾಲ್ಕು ವರ್ಷ ನಂತರ ಟ್ರಾನ್ಸ್ಫರ್ ಆಗುವಂಥ ಒಂದು ಕಡ್ಡಾಯ ಪ್ರಕ್ರಿಯೆಗಳು.
ಟ್ರಾನ್ಸ್ಫರ್ ಆಗಿಬಿಡುತ್ತಂತ. ಈ ಈ ಕ್ರೀಡಾದ ಏನು ನಿರ್ದೇಶಕರು ಅಂತ ಏನದ, ಅಥವಾ ನಾವು ಪಿ ಟೀಚರ್ ಅಂತ ಸಾಮಾನ್ಯವಾಗಿ ಗುರುತಿಸ್ತೇವೆ, ಡಿಗ್ರಿ ಕಾಲೇಜ್ ಕ್ರೀಡಾ ನಿರ್ದೇಶಕರು ಸಾಮಾನ್ಯವಾಗಿ ಅವರು ಈ ಬರಹ ಲೋಕ ಪೆನ್ನಿನಿಂದ ಬಹಳ ದೂರ, ಜೊತೆಗೆ ವೇದಿಕೆಯಿಂದನೂ ದೂರ.
ಹ್ಞೂ ಹ್ಞೂ
ನಮಗೆ ಮಾತಾಡಕ್ಕೆ ಬರಂಗಿಲ್ಲ, ನಮ್ಮ ಮಾತು ಏನಿದ್ರು ಗ್ರೌಂಡ್ನಾಗೆ ಅಂತ. ಆದ್ರೆ ತಾವು ಎಷ್ಟು ಅದ್ಭುತವಾಗಿ ಗ್ರೌಂಡ್ನಲ್ಲಿ ಕ್ರೀಡಾದಲ್ಲಿ ಕೆಲಸ ಮಾಡಿರೋ ಅಷ್ಟೇ ವೇದಿಕೆಯಲ್ಲಿ ಅದ್ಭುತವಾಗಿ ತಾವು ಒಬ್ಬ ಭಾಷಣಕಾರರು, ಮಾತುಗಾರರು, ವಾಗ್ಮಿಗಳು, ಒಂದು ಕಾಲೇಜಿನ ವಿದ್ಯಾರ್ಥಿಗಳು ಅತಿ ಹೆಚ್ಚು ಹಂಚಿಕೊಂಡಂತಹ ಲೆಕ್ಚರ್ ಅಂದರೆ ಕ್ರೀಡಾ ನಿರ್ದೇಶಕರಾಗಿ ತಾವು ಕೆಲಸ ಮಾಡಿ ಇದೆಲ್ಲ ಹೇಗೆ ಸಾಧ್ಯ ಆಯಿತು ವೇದಿಕೆ ಮೇಲಿನ ಧೈರ್ಯ ಅಂತ?
ಸರ್, ನಾನು ಕಾಲೇಜಿನಲ್ಲಿ ಕಲಿಯುವಾಗಲೇ ಭಾಳಷ್ಟು ಸಾಂಸ್ಕೃತಿಕ ಆ್ಯಕ್ಟಿವಿಟೀಸಲ್ಲಿ ಲೀಡ್ ತೊಗೊಂಡು ಅಲ್ಲಿ ಭಾಗವಹಿಸ್ತಾ ಇದ್ದೆ. ಆದರೆ ನನ್ನ life time life style change ಆಗಿದ್ದು ಅಂದರೆ ಬಿ ಪಿ ಎಡ್ದಲ್ಲಿ ಸರ್. ಅಲ್ಲಿ ಒಂದು ವಾರದ ಒಂದು ಕ್ಯಾಂಪ್ ಇತ್ತು, ಸೊಗಲ ಬೈಲಹೊಂಗಲ ಹತ್ರ ಸೊಗಲ ಬಿ ಪಿ ಎಡ್ ಬಾಗಲಕೋಟದಿಂದ.
ಹ್ಞೂ ಹ್ಞೂ
ಅಲ್ಲಿ ಕ್ಯಾಂಪ್ ಇದ್ದಾಗ ಡೈಲಿಯಲ್ಲಿ ಕ್ಯಾಂಪ್ನಲ್ಲಿ ಬೇರೆ ಬೇರೆ ಹೌಸ್ಗಳಿಂದ ಒಂದು ಆ್ಯಕ್ಟಿವಿಟೀಸನ್ನು ಸಂಘಟನೆ ಮಾಡುವುದು, ಅದನ್ನು ನಮಗೆ ಲೀಡರ್ಶಿಪ್ ಕ್ವಾಲಿಟೀಸನ್ನು ಕಲಿಸುವಂಥ ಒಂದು ಕ್ಯಾಂಪ್ ಅದು.
ಹ್ಞೂ
ಆ ಕ್ಯಾಂಪ್ನಲ್ಲಿ ನಮ್ಮ ಪ್ರಾಂಶುಪಾಲರಾಗಿರುವಂಥ ಬಿ ಜಿ ವಸ್ತ್ರ ಸರ್ ಅವರು, doctor R N Hiremath sir ಅವರು, ಕೊಪ್ಪಲ್ ಸರ್ ಅವರು, ಅರಬಿಗಿರಿ ಸರ್ ಅವರು, ಕೋರಿ ಸರ್ ಅವರು, ಇವರೆಲ್ಲರೂ ನನಗೆ ನಾನು ಭಾಳಷ್ಟು ಜೋಕ್ಸ್ಗಳನ್ನು ಹಾಸ್ಯ ಮಾಡ್ತಾ ಇದ್ದಿದ್ದನ್ನು ನೋಡಿ, ಏ ಈ ಒಂದು ವಾರದ ಕಾರ್ಯಕ್ರಮ ನೀನೇ ನಡೆಸ್ಕೊಡ್ಬೇಕು ಅಂತ ಹೇಳಿದರು.
ಹ್ಞೂ ಹ್ಞೂ
ಅದು ಮೊದಲು ನನಗೆ ಒಂದು ರೀತಿ ಸ್ವಲ್ಪ ಒಂದು ಮುಜುಗರ, ಯಾಕಂದರೆ ನಾನು ಸಕ್ಸಸ್ ಆಗ್ತೀನಿ ಅಂತ. ಬಟ್ ಮೊದಲೇ ದಿನ ಆದ ನಂತರ ಎಲ್ಲರೂ ಏನು ಪ್ರಶಂಸೆ ಮಾಡಿದರು. ಆಗಿನಿಂದ ನಾನು ವೇದಿಕೆಯನ್ನು ಅದನ್ನು ಬಳಸಿಕೊಳ್ಳುವಂಥ ಒಂದು ಪ್ರವೃತ್ತಿಯಲ್ಲಿ ಇಳಿದೆ ನಾನು. ಈಗ ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ಒಂದು ಅದನ್ನು ನಡೆಸಿಕೊಡ್ತೀನಿ ಎಂಬ ಒಂದು ಕಾನ್ಫಿಡೆನ್ಸ್ ನನ್ನಲ್ಲಿ ಆಗಿನಿಂದ ಬಂತು ಸರ್.
ನಿರಾಳವಾಗಿ ತಾವು ಕ್ರೀಡಾ ನಿರ್ದೇಶಕರಾಗಿದ್ದರು.
ಹ್ಞೂ
ಪ್ರತಿ ವರ್ಷ ಎರಡು ಮೂರು ಯೂನಿಟ್ಗಳಿಗೆ ಸಂಗ್ರಹ ಇದು ಮಾಡಬೇಕಾಗ್ತದೆ, ಏನೋ ಕಾರ್ಯಕ್ರಮದ ಇದನ್ನು ಆರ್ಗನೈಸ್ ಮಾಡಬೇಕಾಗ್ತದೆ, ಕ್ರೀಡಾಕೂಟಗಳನ್ನು ಸಂಯೋಜನೆ ಮಾಡಬೇಕಾಗ್ತದೆ.
ಸಂಘಟನೆ ಹ್ಞೂ
ತಾವು ತಮ್ಮ ನೇತೃತ್ವದಲ್ಲಿ ನಡೆದಂತಹ ಉತ್ತಮ ಕ್ರೀಡಾಕೂಟ ಯಾವುದು ಮತ್ತು ತಾವು ಭಾಗವಹಿಸಿದಂತಹ ಇದು ಒಂದು ಬೆಸ್ಟ್ ಉತ್ತಮ ಕ್ರೀಡಾಕೂಟ ಅಂತ ಯಾವುದು ಅಂತ ನಾವು ಸಂಘಟನೆ ಮಾಡಿದ್ವಿ?
ಸರ್, ನನ್ನ ಜೀವನದಲ್ಲಿ ಕಾಲೇಜು ವೃತ್ತಿ ಜೀವನದಲ್ಲಿ ಸೇರ್ಕೊಂಡ ನಂತರ ಭಾಳಷ್ಟು ಕ್ರೀಡಾಕೂಟಗಳನ್ನು ಸಂಘಟನೆ ಮಾಡಿದ್ವಿ. ಒಮ್ಮೊಮ್ಮೆ ಯೂನಿವರ್ಸಿಟಿಯಿಂದ ಯಾವ ಬೇರೆ ಕಾಲೇಜವರು ಇಲ್ಲ ನಮಗೆ ಆಗೋದಿಲ್ಲ, ನಮ್ಮ ಸಂಘಟನೆ ಮಾಡೋದಕ್ಕೆ ಆಗೋದಿಲ್ಲ ಅಂತಂತ ಎಲ್ಲರೂ ದೂರ ಸರಿದಾಗ ಕೆಲವೊಂದು ಕಾಲೇಜ್ದವರು ಹತ್ತು ಹದಿನೈದು ವರ್ಷದಲ್ಲಿ ಒಂದು ಎರಡು ಸಂಘಟನೆ ಮಾಡ್ತಾ ಇರುವಂಥ ಒಂದು ಸಂದರ್ಭದಲ್ಲಿ ನಾನು ಒಂದೇ ಬಾರಿಗೆ ಏಳು ವಿಶ್ವವಿದ್ಯಾಲಯದ ಏಳು ಕ್ರೀಡಾಕೂಟಗಳನ್ನು ಸಂಘಟನೆ ಮಾಡಿದ್ದೆ.
ಹ್ಞೂ ಹ್ಞೂ ಒಂದೇ ವರ್ಷ ಒಂದು ಏಳು.
ಹಾಂ, ಅದರ ಜೊತೆಗೆ ನನಗೆ ಅಲ್ಲಿ ಇಲ್ಲಿಯವರೆಗೆ ತೃಪ್ತಿ ತಂದು ಕೊಟ್ಟಂಥ ಕ್ರೀಡಾಕೂಟ ಅಂತಂದರೆ ನಾನು ಬನ್ನಟ್ಟಿಯಲ್ಲಿ ಎರಡು ಸಾವಿರದ ಒಂದು ಎರಡರಲ್ಲಿ ಪ್ರಥಮ ಬಾರಿಗೆ ಕರ್ನಾಟಕ ವಿಶ್ವವಿದ್ಯಾಲಯದ ಅಥ್ಲೆಟಿಕ್ಸ್ ಕ್ರೀಡಾಕೂಟವನ್ನು ಇನ್ನೂವರೆಗೂ ಕೂಡ ಆ ಕ್ರೀಡಾಕೂಟದಲ್ಲಿ ಭಾಗವಹಿಸಿರುವಂಥ ಟೀಮ್ ಮ್ಯಾನೇಜರ್ಸ್ ಅವರಾಗಲಿ ಅಥವಾ ಕ್ರೀಡಾಪಟುಗಳಾಗಲಿ ಇನ್ನೂ ನೆನಪು ಮಾಡ್ತಾರೆ.
ಹ್ಞೂ ಹ್ಞೂ ನೆನಪು ಮಾಡುವಂಥ ಅವಿಸ್ಮರಣೀಯವಾದ
ಹಾಂ, ಅದು ಅದ್ಭುತವಾದಂಥ ರೀತಿಯಲ್ಲಿ ಬನ್ನಟ್ಟಿಯಲ್ಲಿ ಅದನ್ನು ಮೈದಾನವನ್ನು ತಯಾರಿ ಮಾಡಿ ಆ ಬನ್ನಟ್ಟಿಯಲ್ಲಿ ಅದನ್ನು ಮಾಡಿದ್ದು ಇನ್ನೂ ನನಗೆ ನೆನಪಿದೆ.
ಮಾಡಿಕೊಂಡು
ಆಗ ನಮ್ಮ ಪ್ರಾಂಶುಪಾಲರಾಗಿರುವಂಥ doctor S S Huli sir ಅವರ ಒಂದು ಮಾರ್ಗದರ್ಶನದಲ್ಲಿ, ನಮ್ಮ ಆತ್ಮೀಯ ಮಿತ್ರರ ಒಂದು ಬಳಗದ ಒಂದು ಸಹಯೋಗದಲ್ಲಿ ಅದನ್ನು ಬಹಳ ಯಶಸ್ವಿಯಾಗಿ ಮಾಡಿದ್ದೆ.
ಒಂದು
ಅದರ ನಂತರ
ಬೇರೆದವರು ಭಾಗವಹಿಸಿದ್ದು ಉತ್ತಮ ಅಂತ ತಮಗೆ ಇದು ಬೆಸ್ಟ್ ಆರ್ಗನೈಸ್ ಮಾಡಿದ್ರು ಅಂತ ಅನ್ನುವಂಥದ್ದು
ಸರ್, ಅದಕ್ಕೆ ಮುಂಚೆ ಈ ಕಳೆದ ಸಾಲಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಅಥ್ಲೆಟಿಕ್ಸ್ ಕ್ರೀಡಾಕೂಟವನ್ನು ಕೂಡ ನಾವು ದೇವರಹಿಪ್ಪರಗಿಯ ಒಂದು ಗ್ರಾಮೀಣ ಭಾಗ ಅಥ್ಲೆಟಿಕ್ಸ್ ಕ್ರೀಡಾಕೂಟ ಅಂತಂದರೆ ಎಲ್ಲ ಸೌಕರ್ಯಗಳು ಇರುವಂಥ ಕಾಲೇಜುಗಳು ಕೂಡ ಅದನ್ನು ಮಾಡಬೇಕಾದ್ರೆ ಹಿಂದೇಟು ಹಾಕುವಂಥ ಒಂದು ಸಂದರ್ಭದಲ್ಲಿ ನಾ ನಮ್ಮ ಕಾಲೇಜಿನ ಪ್ರಾಚಾರ್ಯರಾಗಿರುವಂಥ ಅಶೋಕ್ ಹೆಗಡೆ ಸರ್ ಅವರು ಮತ್ತು ಎಲ್ಲ ಸಿಬ್ಬಂದಿಗಳ ಒಂದು ಸಹಯೋಗದಲ್ಲಿ ವಿಜಯಪುರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಫಸ್ಟ್ ಟೈಮ್ ಅದು ಸಿಂಥೆಟಿಕ್ ಆಗಿ ಮಾರ್ಪಾಡುಗೊಂಡ ನಂತರ ಆ ಅಂಬೇಡ್ಕರ್ ಕ್ರೀಡಾಂಗಣ ಏನಿದೆ ಅದು ಸಿಂಥೆಟಿಕ್ ಆಗಿ ಮಾರ್ಪಾಡುಗೊಂಡ ನಂತರ ಅದೇ ಫಸ್ಟ್ ಟೈಮ್ ಒಂದು ಇಂಥ ಒಂದು ಬೃಹತ್ ಮಟ್ಟದ ಒಂದು ಕ್ರೀಡಾಕೂಟವನ್ನು ನಾವು ಸಂಘಟನೆ ಮಾಡಿದ್ದು ಇದು ಅತ್ಯಂತ ನನಗೆ ಖುಷಿ ತರುವಂಥ ವಿಷಯ.
ಭಾಗದಲ್ಲಿ ಮಾಡಿದ್ರು ಮಾತ್ರ ಸಾಧ್ಯ ಆಗ್ತದೆ. ಗ್ರೌಂಡ್ ಬೇಕು. ಹೌದು. ಹ್ಞೂ ಮೈದಾನ ಖುಷಿ ಮಾಡುವಂಥ
ಯಾಕೆಂದರೆ ಕಳೆದ ಎರಡು ಮೂರು ವರ್ಷಗಳಿಂದಲೂ ಕೂಡ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಅಥ್ಲೆಟಿಕ್ ಕ್ರೀಡಾಕೂಟವನ್ನು ಸಂಘಟನೆ ಮಾಡಲಿಕ್ಕೆ ಯಾವ ಕಾಲೇಜುಗಳು ಕೆ ಎಲ್ ಇ ಸಂಸ್ಥೆಯ ಹಾಂ ಕೆ ಎಲ್ ಇ ಸಂಸ್ಥೆಯವರಾಗಲಿ, ಬಿ ಎಲ್ ಡಿ ಸಂಸ್ಥೆಯವರಾಗಲಿ ಅಥವಾ ಬಸವೇಶ್ವರ ಸಂಸ್ಥೆ, ದೊಡ್ಡ ದೊಡ್ಡ ಸಂಸ್ಥೆಯವರು ಕೂಡ ಮಾಡಲಿಕ್ಕೆ ಹಿಂಜರಿಯುವಂಥ ಒಂದು ಸಂದರ್ಭದಲ್ಲಿ ನಾನು ನನ್ನ ವೃತ್ತಿ ಜೀವನದ ಒಂದು ಕೊನೆಯ ಕ್ರೀಡಾಕೂಟ ಸ್ಮರಣೀಯವಾಗಿರಲಿ ಎಂಬ ಒಂದು ಉದ್ದೇಶಕ್ಕಾಗಿ ಅದರ ಅದನ್ನು ಅತ್ಯಂತ ಬಹಳ ಹೆಮ್ಮೆಯಿಂದ ಬಹಳ ಯಶಸ್ವಿಯಾಗಿ ಸಂಘಟನೆ ಮಾಡಿದ್ದು ನನ್ನ ಜೀವನದಲ್ಲಿ ಅದು ಸ್ಮರಣೀಯವಾಗಿದೆ.
ಮುಂದೆ ಬರಂಗಿಲ್ಲ, ಅಥ್ಲೆಟಿಕ್ ಮುಂದೆ ಬರೋದಿಲ್ಲ, ಯಾವುದೋ ಒಂದು ಇವೆಂಟ್ ಮಾಡಿ ಕೈ ತೊಳ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಬೇರೆಯವ್ರು ಮಾಡಿದ್ದು ಇದು ಮಾದರಿ ಅಂತ ಅನಿಸುವಂಥದ್ದು ತಾವು ನಿರ್ಣಾಯಕರಾಗಿರೋದಾಗ ಮಾಡಿದಾಗ.
ಬೇರೆಯವರ ಮಾಡಿದ್ದು ಅಂತಂದರೆ, ನಾವು ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಒಂದು ರಾಷ್ಟ್ರೀಯ ಟೆನ್ನಿಸ್ ಬಾಲ್ ಕ್ರಿಕೆಟ್ ಚಾಂಪಿಯನ್ಶಿಪ್ಪನ್ನು ಜಮ್ಮುವಿನಲ್ಲಿ, ಜಮ್ಮು ಕಾಶ್ಮೀರದ ಜಮ್ಮು ಕಟ್ರಾದಲ್ಲಿ ಅದನ್ನು ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಸಂಘಟನೆ ಬಹಳ ಅದ್ಭುತವಾಗಿತ್ತು.
ತನಕ ತಾವು ಹೋಗಿ ಬಂದು
ಅದನ್ನು ಅದರ ಜೊತೆಗೆ ನಮ್ಮ ಇಂಟರ್ ಕಾಲೇಜ್ ಯೂನಿವರ್ಸಿಟಿ ವಿಶ್ವವಿದ್ಯಾಲಯದಿಂದ ಮಾಡುವಂಥ ಕ್ರೀಡಾಕೂಟವನ್ನು ಗಮನಿಸಿದರೆ, ತಾಳಿಕೋಟೆ ಕಾಲೇಜಿನ ಡಾಕ್ಟರ್ ದಯಾನಂದ ಮುಗಡ್ಲಿಮಠ ಅವರು ಕೂಡ ಬಹಳ ಅದ್ಭುತವಾದಂಥ ಒಂದು ಸಂಘಟನೆಕಾರರು.
ಹಾಂ
ಅವರಾಗಲಿ, ಕಾಗವಾಡದ ರಮೇಶ್ ನಾಗರೆಡ್ಡಿ, ಇಂಥ ಒಂದು ಮೂರ್ನಾಲ್ಕು ಕಾಲೇಜವರು ಬಹಳ ಅದ್ಭುತವಾದ ರೀತಿಯಲ್ಲಿ ಕ್ರೀಡಾಕೂಟಗಳನ್ನು ಸಂಘಟನೆ ಮಾಡಿದ್ದು ನನಗೆ ಅತ್ಯಂತ ಹೆಮ್ಮೆ ಅನಿಸುತ್ತೆ.
ಹ್ಞೂ ಸಂಘಟನೆ ಮಾಡಿ.
ಇಂಥ ಒಬ್ಬ ವೃತ್ತಿಯಲ್ಲಿ ತಮ್ಮ ಕಾಲೇಜಿನಲ್ಲಿ ಸಂಘಟನೆ ಕೇವಲ ಕಾಟಾಚಾರಕ್ಕಲ್ಲೇ, ಅದನ್ನು ಒಂದು ಶಿಸ್ತಿನಿಂದ, ಅದನ್ನು ಪ್ರೀತಿಯಿಂದ ಇನ್ವಾಲ್ವ್ ಆದರೆ, ಮಾನಸಿಕವಾಗಿ ಇನ್ವಾಲ್ವ್ ಆದರೆ ಯಾವುದೇ ಸಂಘಟನೆಗಳನ್ನು ಅತ್ಯಂತ ಯಶಸ್ವಿಯಾಗಿ ಸಂಘಟನೆ ಮಾಡ್ಬೋದು ಅಂಥೇಳಿ ನನ್ನ ಭಾವನೆ.
ಈಗ ತಾವು ಈ ಸುಮಾರು ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಸರ್ವಿಸ್ ತಾವು ಮಾಡಿರ್ತಾರೆ. ಈಗ ತಮ್ಮ ಕೈಯ ಕಲ್ತಂಥ ಒಬ್ಬ ವಿದ್ಯಾರ್ಥಿ ಇವತ್ತು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಇದ್ದಾನೆ, ಈತ ನನ್ನ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಅನ್ನಿಸುವಂಥ ಒಂದೆರಡು ಉದಾಹರಣೆಗಳು ಈ ಕ್ಷೇತ್ರದಲ್ಲಿ ಬೆಳೆದವರು.
ಹಾಂ ಸರ್, ಬ ಮತ್ತೊಂದು ಈ ಸಂದರ್ಭದಲ್ಲಿ ಅತಿ ಹೆಮ್ಮೆಯಿಂದ ಹಂಚ್ಕೊಳ್ಳೋದೇನೆಂದರೆ, ನಾನು ಕಾರವಾರದಿಂದ ಎರಡು ಸಾವಿರದ ಆರರಲ್ಲಿ ಟ್ರಾನ್ಸ್ಫರ್ ಆಗಿ ಬಿಜಾಪುರಕ್ಕೆ ಬಂದಾಗ ಬೆಂಗಳೂರು ಬಿಟ್ಟರೆ ಯಾವ ಜಿಲ್ಲೆಯ ಒಳಗಳು ಕೂಡ ಮಹಿಳಾ ಕ್ರಿಕೆಟ್ ಕ್ಲಬ್ ಇರಲಿಲ್ಲ.
ಹ್ಞೂ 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 ಇರಲಿಲ್ಲ. ಹಾಂ, ಅದು
ಅಂಥ ಒಂದು ಸಂದರ್ಭದಲ್ಲಿ ನಾವು ಎರಡು ಸಾವಿರದ ಆರು ಏಳರಲ್ಲಿ ನಮ್ಮ ಒಂದು ನಾಲ್ಕೈದು ಜನ ಗೆಳೆಯರ ಬಳಗ, ಈಗ ಒಂದಿಬ್ಬರು ನಮ್ಮ ಜೊತೆ ಇಲ್ಲ ಈಗ, ಸಲೀಂ ತಾಜಿಮ್ ತರಕ್ ಅವರು, ಎ ಜಿ ಪಟೇಲ್ ಅವರು ನಮ್ಮನ್ನಾಗಲಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವರ ಜೊತೆಗೆ ಬಸವರಾಜ ಇಜೇರಿ ಮತ್ತು ದಿಲೀಪ್ ಕಲಾಲ್, ಇವರು ನಾಲ್ಕು ಜನ ಕೂಡ್ಕೊಂಡು ನಾವು ಮಹಿಳಾ ಕ್ರಿಕೆಟನ್ನು ಪ್ರಾರಂಭ ಮಾಡಿದ್ವಿ ಸರ್.
ವಿಜಯ
ಆ ಒಂದು ಸಂದರ್ಭದಲ್ಲಿ ನಮ್ಮ ನಮ್ಮ ನಿರೀಕ್ಷೆಗೂ ಮೀರಿ ವಿಜಯಪುರದ ಮಹಿಳಾ ಕ್ರಿಕೆಟ್ ಆಟಗಾರ್ತಿಯರು ಅದನ್ನು ಸ್ಪಂದನೆ ಮಾಡಿದ್ದು.
ಹ್ಞೂ
ಆ ಒಂದು ಗರಡಿಯಲ್ಲೇ ಪಳಗಿರುವಂಥ ರಾಜೇಶ್ವರಿ ಗಾಯಕ್ವಾಡ್ ಇವತ್ತು ನಮ್ಮ ರಾಜ್ಯ ಅಲ್ಲ, ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಭಾರತ ದೇಶದ ಪರವಾಗಿ ಎರಡು ಮೂರು ವಿಶ್ವಕಪ್ಪನ್ನು ಆಡಿರುವಂಥ ಆಟಗಾರಿ ಆಟಗಾರ್ತಿ ನಮ್ಮ ಈ ಮಹಿಳಾ ಕ್ರಿಕೆಟ್ ಕ್ಲಬ್ಬಿನ ಒಂದು ಗರಡಿಯಲ್ಲಿ ತೊಡಗಿರುವಂಥ ಪರಿಣಿತಿಯನ್ನು, ತರಬೇತಿಯನ್ನು ಪಡೆದಿರುವಂಥ ಆಟಗಾರ್ತಿ.
ರಾಜೇಶ್ ಗಾಯಕ್ವಾಡ್ ರಾಷ್ಟ್ರೀಯ ಮಟ್ಟದಲ್ಲಿ ಒಳ್ಳೆ ಹ್ಞೂ ಹ್ಞೂ
ಅದು ನಮಗೆ ವೃತ್ತಿ ಜೀವನದಲ್ಲಿ ಅತ್ಯಂತ ಹೆಮ್ಮೆ ಅನ್ನಿಸ್ತಾ ಇದೆ. ಅದೇ ರೀತಿ ಕಾಲೇಜ್ ಲೆವೆಲ್ನಲ್ಲಿಯೂ ಕೂಡ ಓಪನ್ ಕ್ರಿಕೆಟ್ನಲ್ಲಿಯೂ ಕೂಡ ಸಾಕಷ್ಟು ಜನ ಆಟಗಾರರು ಇವತ್ತು ರಾಜ್ಯ ತಂಡವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಎಸ್ಪೆಷಲಿ ಟೆನ್ನಿಸ್ ಬಾಲ್ದಲ್ಲಿ ರಾಷ್ಟ್ರ ತಂಡವನ್ನು ಪ್ರತಿನಿಧಿಸುವಂಥ ಆಟಗಾರರು ಕೂಡ ನನ್ನ ಒಂದು ತರಗತಿ ವಿದ್ಯಾರ್ಥಿಗಳನ್ನು ನಾನು ಪಡೆದಿದ್ದೀನಿ.
ವಿದ್ಯಾರ್ಥಿಗಳನ್ನೋದು ಹೆಮ್ಮೆ. ಈ ಕ್ಷೇತ್ರದಲ್ಲಿರೋದ್ರಿಂದ ಸಹಜವಾಗಿ ತಮಗೆ ಪ್ರಶಸ್ತಿಗಳು ತಮ್ಮನ್ನು ಹುಡುಕಿಕೊಂಡು ಬರ್ತವೆ ಮತ್ತು ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಭಾಗವಹಿಸುವಂಥ ಅವಕಾಶಗಳು ಕೂಡ ಬರ್ತವೆ. ಇದುವರೆಗೆ ತಮಗೆ ಬಂದ ಪ್ರಶಸ್ತಿಗಳು ಎಷ್ಟು, ಅದರಾಗ ಅತಿ ದೊಡ್ಡ ಪ್ರಶಸ್ತಿ ಮತ್ತು ಆ ತಗೊಳ್ಳೋ ಅದ ಅನುಭವ?
ಸರ್, ಎರಡು ಸಾವಿರದ ಹತ್ತರಲ್ಲಿ ನನಗೆ ಬಸವಜ್ಯೋತಿ ಕ್ರೀಡಾರತ್ನ ರಾಜ್ಯ ಪ್ರಶಸ್ತಿ ಬಂದಿತ್ತು. ಅದರ ನಂತರ ಕ್ರಿಕೆಟ್ ರಂಗದ ಭೀಷ್ಮ ಮತ್ತು ಬೇರೆ ಬೇರೆ ಕಡೆಗೆ, ಬಟ್ ಇತ್ತೀಚೆಗೆ ಪಡೆದಿರುವಂಥ ಸುವರ್ಣ ಕನ್ನಡಿಗ ಪ್ರಶಸ್ತಿ ಬಹಳ ಅಭಿಮಾನ, ಬಹಳ ಖುಷಿ ಅನ್ನಿಸ್ತಾ ಇದೆ.
ಹ್ಮ್
ಯಾಕಂದರೆ ಇಂಥ ಒಂದು ದೊಡ್ಡ ವೇದಿಕೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಆ ಪ್ರಶಸ್ತಿ ಪಡೆದಿದ್ದು ಬಹಳ ಹೆಮ್ಮೆ.
ಜಿಲ್ಲೆಗೆ ಹೆಮ್ಮೆ ವಿಷಯ ಸರ್ ಇದು. ಇಡೀ ಜಿಲ್ಲೆಗೆ ಆ ಕಾರ್ಯಕ್ರಮ ನೋಡೋದಾಗಲಿ ಅಲ್ಲಿವರೆಗೂ ಒಂದು ಪ್ರಶಸ್ತಿ ತಗೊಂಡದ್ದು.
ಹ್ಞೂ
ಸಾಮಾನ್ಯವಾಗಿ ಬೇರೆ ಬೇರೆ ಸಂಘಟಕರು, ಸಂಸ್ಥೆಗಳ ಮುಖ್ಯಸ್ಥರು, ಉದ್ಯಮಿಗಳಿಗೆ ಸಿಗುವಂಥ ಪ್ರಶಸ್ತಿ ಒಬ್ಬ ಶಿಕ್ಷಕ ವೃತ್ತಿಯಲ್ಲಿ ಇದ್ದಂಥವ್ರು ಸಿಕ್ಕಿದ್ದು ಅದು ಜಿಲ್ಲೆಗೆ ಹೆಮ್ಮೆ ತರುವಂಥ.
ನಿಜವಾಗಿಯೂ ಸರ್, ಸುವರ್ಣ ಕನ್ನಡಿಗ ಪ್ರಶಸ್ತಿ ಪ್ರಥಮ ಬಾರಿಗೆ ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿರುವಂಥ ಸಾಧಕರಿಗೆ ಗುರುತಿಸಿ ನೀಡಿರುವಂಥ ಪ್ರಶಸ್ತಿ. ಆ ಪ್ರಶಸ್ತಿ ನನಗೇ ಲಭಿಸಿದ್ದು ನನಗೆ, ನನ್ನ ಕುಟುಂಬದವರಿಗೆ ಎಲ್ಲರಿಗೂ ಕೂಡ ಒಂದು ಅಭಿಮಾನ ಸರ್. ಬಹಳ ಅದ್ಭುತವಾದಂಥ ರೀತಿಯಲ್ಲಿ ಆ ಸಂಘಟನೆಯನ್ನು ಮಾಡಿ ಆ ಪ್ರಶಸ್ತಿ ವಿತರಣೆಯನ್ನು ಮಾಡಿದ್ದು ಇನ್ನೂವರೆಗೆ ನನ್ನ ಸ್ಮರಣೀಯವಾಗಿದೆ
ಆ ಪ್ರಶಸ್ತಿ ತಮಗೆ ಬಂದದಂತ ಹೆಂಗೆ ಗೊತ್ತಾಯಿತು? ಬಂದ ಬಂದಾಗ ನಿಮ್ಮ ಅನುಭವ ಏನು, ಹೆಂಗೆ ಅನಿಸ್ತು ತಮಗೆ ಆ ಪ್ರಶಸ್ತಿ ಬಂದಂತ ಗೊತ್ತಾದ?
ಸರ್. ಅದು ಪ್ರಶಸ್ತಿಗೆ ಆಯ್ಕೆಯಾಗಿದ್ದೀರಿ ಅಂಥೇಳಿ ಮೊದಲ ಅದನ್ನು ಆ ಕನ್ನಡಪ್ರಭ ಮತ್ತು ಸುವರ್ಣ ನ್ಯೂಸ್ ಚಾನಲ್ನ ಕೆಲವೊಬ್ಬರು ಹೇಳಿದರು, ಎರಡನೇ ತಾರೀಕಿಗಿದೆ ಪ್ರಶಸ್ತಿ, ಅದಕ್ಕೆ ನೀವು ಬರಬೇಕು ಅಂತ, ಬೆಂಗಳೂರಲ್ಲಿದೆ ಬರಬೇಕು ಅಂತ ಹೇಳಿದರು. ನಾನು ಆಗ ಅಷ್ಟೊಂದು ಭಾಳ ಸೀರಿಯಸ್ ಆಗಿ ಇರಲಿಲ್ಲ, ಏನೋ ಬಂದಿರ್ಬೋದು, ಏನೋ ಇದ್ದಿರ್ಬೋದು ಅಂತೇಳಿ. ಬಟ್ ಯಾವಾಗ ಆ ಕ್ಯಾಮ್ರಾಮನ್ನು ಮತ್ತು ಆ news reporters, Suvarna news reporters ಮನೆಗೆ ಬಂದು ನನ್ನ ಒಂದು ಬೈಟನ್ನು, ಸಂದರ್ಶನವನ್ನು ತೆಗೆದುಕೊಂಡ್ರು.
ಹ್ಞೂ ಸಂದರ್ಶನ.
ಆಮೇಲೆ ಮನೆಯಲ್ಲಿರುವಂಥ ನನ್ನ ಪ್ರಶಸ್ತಿಗಳನ್ನು, ಆಮೇಲೆ ನಾನು ಸೇವೆ ಮಾಡಿರುವಂಥ ವಿಜಯಪುರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಆ ಶೂಟಿಂಗನ್ನು ಮಾಡಿದ್ದು, ಅವೆಲ್ಲ ನೋಡಿದ ನಂತರ ಸ್ವಲ್ಪ ಸೀರಿಯಸ್ ಅನ್ನಿಸ್ತು,
ಹ್ಞೂ ಹ್ಞೂ ಇದೇನೋ ಗಂಭೀರ ಅದ, ಒಳ್ಳೇದದ ಅಂತ
ಹಾಂ, ಒಳ್ಳೆ ಇರ್ಬೋದು ಅಂತೇಳಿ. ಆಮೇಲೆ ಪ್ರಶಸ್ತಿ ಸ್ವೀಕಾರ ಮಾಡಲಿಕ್ಕೆ ನಾವು ಹೋದಾಗ ಅವರೇ ಎಲ್ಲ ರೀತಿಯ ಅರೇಂಜ್ಮೆಂಟ್ ಅನ್ಸುತ್ತೆ.
ಮಾಡಿದ್ರು. ವಸತಿ ವ್ಯವಸ್ಥೆ,
ಒಂದು ಸೆವೆನ್ ಸ್ಟಾರ್ ಹೋಟೆಲ್ದಲ್ಲಿ ನಮಗೆ ಇರಲಿಕ್ಕೆ ಊಟ, ವಸತಿಯ ಸೌಕರ್ಯಗಳನ್ನು ನೀಡಿ ಆ ಪ್ರಶಸ್ತಿಯನ್ನು ನೀಡಿದ್ದು ಅದು ಬಹಳ ಹೆಮ್ಮೆ ಸರ್.
ಪ್ರಯಾಣ ಇಷ್ಟು ಈ ಕ್ರೀಡಾ ಕ್ಷೇತ್ರದಲ್ಲಿ ತಾವು ಸಾಕಷ್ಟು ಸೇವೆಯನ್ನು ಸಲ್ಲಿಸಿರಿ, ಆ ಕ್ಷೇತ್ರ ತಮಗೂ ಕೂಡ ಗೌರವವನ್ನು ತಂದುಕೊಡ್ತದೆ. ನಿವೃತ್ತಿ ಅಂಚಿನಲ್ಲಿ ತಾವು ಇದ್ದೀರಿ, ಇನ್ನೂ ತಮ್ಮಿಂದ ಒಳ್ಳೆ ಸೇವೆ ಇದೆ. ಏನು ಮುಂದೆ ಯೋಜನೆ ಏನದ? ವಿಜಯಪುರ ಜಿಲ್ಲೆಯ ಯುವಕ ಯುವತಿಯರು ಇವತ್ತಿನ ಕಾಲದಾಗ ಎಲ್ಲ ಮೊಬೈಲಕ್ಕೆ ಅಟ್ಯಾಚ್ ಆಗಿ ತಮ್ಮ ಈ ಗ್ರೌಂಡಿಗೆ ಬರೋದೇ ಕಡಿಮೆ ಆಗಿಬಿಟ್ಟು, ಕಾಲೇಜ್ಗೆ ಬರೋದು ಕಡಿಮೆ ಆಗಿಬಿಟ್ಟು, ಅದೇ ಗ್ರೌಂಡಿಗೆ ಬರೋದು ಕಷ್ಟ.
ಹ್ಞೂ
ಅದಕ್ಕೆ ನಮ್ಮ ಜಿಲ್ಲೆಯ ಯುವಕರನ್ನು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕ್ರಿಕೆಟ್ ಯಾವುದೇ ಕ್ಷೇತ್ರದಲ್ಲಿ ಕ್ರೀಡಾ ಕ್ಷೇತ್ರಕ್ಕೆ ಒಯ್ಬೇಕು ಅಂತ ಅನ್ನುವಂಥ ದಿಶೆಯಲ್ಲಿ ನಮ್ಮ ಯೋಜನೆಗಳು ಏನದ?
ಹ್ಞೂ ಸರ್, ಬ ಈಗ ಭಾಳಷ್ಟು ನಾನು ಈ ಜನ್ಮದಲ್ಲೆಲ್ಲ ಭಾಳ ಹೋದ ಜನ್ಮದಲ್ಲಿ ಭಾಳ ಪುಣ್ಯ ಮಾಡಿ ಬಂದೀನಿ ಅಂತ ಅನಿಸ್ತದೆ. ಯಾಕಂದ್ರೆ ಅಂಥ ಪಾಲಕರು, ತಂದೆ ತಾಯಿಯ ಒಂದು ಪ್ರೀತಿ, ಆಶೀರ್ವಾದ, ಹೆಂಡತಿ, ಮಕ್ಕಳು, ಸಹೋದರರ ಒಂದು ಪ್ರೇರಣೆ, ಅವರ ಪ್ರೋತ್ಸಾಹ. ನಾನು ಸುಮಾರು ಮೂವತ್ತೆರಡು ಮೂವತ್ತ್ಮೂರು ವರ್ಷ ನನ್ನ ವೃತ್ತಿ ಜೀವನನ ಅತ್ಯಂತ ಪ್ರೀತಿಯಿಂದ ಮತ್ತು ನನಗೆ ಈ ಒಂದು ವೃತ್ತಿ ಬಿಟ್ಟು ಬೇರೆ ವೃತ್ತಿಯಿಂದ ನಾನು ಏನಾದರೂ ಹೋಗಿದ್ರೆ ಅಷ್ಟೊಂದು ಮಾನಸಿಕವಾಗಿ ಪ್ರೀತಿಯಿಂದ ಸೇವೆಯನ್ನು ಸಲ್ಲಿಸ್ತಿದ್ದೋ ಇಲ್ಲ.
ಹ್ಞೂ ಕೆಲಸ ಮಾಡೋಕೆ ಆಗ್ತಿದ್ದಿಲ್ಲ. ಇಲ್ಲ, ಒಂದು ಸಬ್ಜೆಕ್ಟು ಅಷ್ಟೇ ಹುಡುಗರನ್ನ ತಾವು ಕ್ಲಾಸ್ ರೂಮ್ನಾಗ ಹೇಳ್ಬೋದಾಗಿತ್ತು.
ಹಾಂ, ಅದು ಒಂದು ಖುಷಿ ಕೊಡ್ತದೆ. ನಾನು ಈ ವೃತ್ತಿಯೇ ಸಿಕ್ಕಿದ್ದು ನನ್ನ ಪೂರ್ವಜನ್ಮದ ಪುಣ್ಯ. ಇಂಥ ಮನೆ ಮನೆತನ, ತಂದೆ ತಾಯಿ, ಹೆಂಡತಿ, ಮಕ್ಕಳು, ಸಹೋದರರು ಸಿಕ್ಕಿದ್ದು ನನ್ನ ಪುಣ್ಯ ಅಂತ. ಮತ್ತು ಅದೇ ರೀತಿ ನನ್ನ ಮಿತ್ರ ಬಳಗ, ಯಾವುದೇ ಸಂಘಟನೆಯನ್ನು ಮಾಡಬೇಕಾದ್ರೆ ಅವರು ಬರೇ ನಾನು ಹೇಳುವುದಷ್ಟೇ ಸಾಕು, ಅವರೇ ಎಲ್ಲ ನಿಂತು ಈ ಇವತ್ತಿನವರೆಗೆ ಮಾಡಿರುವಂಥ ಎಲ್ಲ ಸಂಘಟನೆಗಳು ಸಕ್ಸಸ್ ಆಗಲಿಕ್ಕೆ ನನ್ನ ಫ್ರೆಂಡ್ ಸರ್ಕಲ್ಸ್ ಮತ್ತು ನನ್ನ ವಿದ್ಯಾರ್ಥಿಗಳು. ನಮ್ಮ ವಿದ್ಯಾರ್ಥಿಗಳು ಅವು ಕಾಲೇಜ್ ಬಿಟ್ಟು ಹೋದ ನಂತರ ಏನಾದರೂ ನಾನು ಸಂಘಟನೆ ಮಾಡ್ತೀನಂದ್ರೆ ತಮ್ಮ ವೃತ್ತಿಯನ್ನು, ತಮ್ಮ ಕೆಲಸವನ್ನು ಬಿಟ್ಟು ಆ ಸಂಘಟನೆಯಲ್ಲಿ ತೊಡಗಿಸಿಕೊಂಡು ಅತ್ಯಂತ ಅತ್ಯಂತ ಯಶಸ್ವಿಗೊಳಿಸ್ತಾ ಇದ್ರು. ಹೀಗಾಗಿ ಆ ವೃತ್ತಿಯನ್ನು ಬಹಳ ಪ್ರೀತಿಯಿಂದ ನಾನು ನೋಡಿದ್ದೀನಿ. ಹೀಗಾಗಿ ನನಗೆ ರಿಟೈರ್ಡ್ ಆಗ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇಲ್ಲ. ಆದರೆ ಒಂದು ಭವಿಷ್ಯದಲ್ಲಿ ನಾನು ಏನು ಮಾಡಬೇಕು ಇನ್ನೂ ಅದರ ಸಂಪೂರ್ಣವಾದಂಥ ಯೋಚನೆ ಇಲ್ಲ. ಬಟ್ ಕ್ರೀಡಾ ಕ್ಷೇತ್ರ ನನ್ನ ಅನ್ನ ಕೊಟ್ಟಿದೆ, ನನ್ನ ಹೆಸರು ಕೊಟ್ಟಿದೆ, ಕೀರ್ತಿ ಕೊಟ್ಟಿದೆ, ತೃಪ್ತಿ ಕೊಟ್ಟಿದೆ. ಹೀಗಾಗಿ ಕ್ರೀಡಾ ಕ್ಷೇತ್ರದಲ್ಲಿ ನನ್ನಿಂದ ಎಲ್ಲಿ ನಾನು ಉಸಿರಿರುವವರೆಗೆ ನನ್ನಿಂದ ಏನು ಸಾಧ್ಯ ಆಗ್ತದೋ ಅದನ್ನು ನಾನು ಆ ಸೇವೆಯನ್ನು ಮಾಡಲಿಕ್ಕೆ ನಾನು ರೆಡಿ ಇದ್ದೇನೆ ಸರ್.
ಸರ್, ಕೊನೆ ಪ್ರಶ್ನೆ, ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ ಅಂತ ಅನ್ನುವಂಥದ್ದು. ತಾವು ಮನೆಗಿಂತ ಹೆಚ್ಚು ಕಾಲೇಜಿಗೆ, ಗ್ರೌಂಡಿಗೆ ಮತ್ತು ಬೇರೆ ಬೇರೆ ಕ್ರೀಡಾಂಗಣಕ್ಕೆ ಹೋಗಬೇಕಾಗ್ತಿತ್ತು. ಈ ಇಲ್ಲಿ ತಮ್ಮ ಶ್ರೀಮತಿ ಮತ್ತು ಮಕ್ಕಳ ಸಹಕಾರ ಹೇಗಿತ್ತು?
ಅವರು ನಾನು ಹೊರಗೆ ಏನು ಮಾಡ್ತಾ ಇದ್ದೀನಿ ಅದ್ರ ಬಗ್ಗೆ ಬಹಳಷ್ಟು ಅವರಿಗೆ ಮಾಹಿತಿಗಳು ಇರಲಿಲ್ಲ. ಯಾವಾಗ ನನಗೆ ಸನ್ಮಾನಗಳು ಆಗ್ತಿದ್ವು ಅಥವಾ ಪೇಪರ್ದಲ್ಲಿ ಒಂದು ಪ್ರಚಾರ ಬರ್ತಿತ್ತು, ಆಗ ಏನೋ ಸ್ವಲ್ಪ ಅಷ್ಟರ ಮಟ್ಟಿಗೆ ಅವರು ತೃಪ್ತಿ ಪಡ್ತಾಯಿದ್ರು, ಏನೋ ಒಂದು ಸಾಧನೆ ಏನೋ ಮಾಡ್ತಾ ಇದ್ದಾರೆ ಅಂತೇಳಿ. ಬಟ್ ನಿಜವಾಗಿಯೂ ಕೂಡ ಅವರಿಗೆ ಅಭಿಮಾನ ಬಂದಿದ್ದು ಮೊನ್ನೆ ನನಗೆ ಸುವರ್ಣ ಕನ್ನಡಿಗ ಪ್ರಶಸ್ತಿ ಬಂದ ನಂತರ ಅವ್ರನ್ನ ನನ್ನ ಮಡದಿಯನ್ನು ಕರೆದುಕೊಂಡೇ ಆ ಪ್ರಶಸ್ತಿಯನ್ನು ಸ್ವೀಕಾರ ಮಾಡೋಕ್ಕೆ ಹೋದಾಗ ಈ ಈ ವರ್ಷದ ಇಲ್ಲಿವರೆಗೆ ತಾವು ಏನು ತ್ಯಾಗ ಮಾಡಿದ್ರಲ್ಲ, ಅದರದ ಒಂದು ಫಲ ಸಿಕ್ಕಿದೆ ಅಂತ ಆ ಭಾವನೆ ಅವರಲ್ಲಿ ಮೂಡ್ತಾ ಇದೆ.
ನಮ್ಮ ಮನೆಯವ್ರು ಮಾಡ್ಯಾರ, ಮಾಡಿ ಹಿಂಗೆ ಬಿಟ್ಕೊಟ್ರ, ಅದು ಭಾಳ ದೊಡ್ಡ.
ನನ್ನ ನಮ್ಮ ತಾಯಿಯವರು ಇವತ್ತಿಲ್ಲ, ಬಟ್ ಅವರ ಸ್ಥಾನದಲ್ಲಿ ನಮ್ಮ ಅತ್ತೆಯವರು ಕೂಡ ನಮ್ಮ ಮನೆಗೆ ನೆರವನ್ನು ನೀಡ್ತಾ ಇದ್ದಾರೆ.
ಹ್ಞೂ
ಅವರಿಗೂ ಕೂಡ ನನ್ನ ಹಳೆಯ ಇಂಥ ಒಂದು ಸಾಧನೆಯನ್ನು ಮಾಡಿದ್ದ ಹೆಮ್ಮೆ ಅವರಿಗೂ ಕೂಡ ಇದೆ. ಅವರಲ್ಲಿ ಆ ಹೆಮ್ಮೆ ಅವರಲ್ಲಿ ಬಂದಾಗ ನನಗೆ ನನ್ನ ಜೀವನ ಸಾರ್ಥಕ ಆಯಿತು ಅಂತ ಭಾವನೆ ನನಗೆ.
ನಮಸ್ಕಾರ ಸರ್. ಇದುವರೆಗೆ ತಾವು History by Anand Kulkarni YouTube ಚಾನಲ್ಗೆ ತಮ್ಮ ಸಂದರ್ಶನ ನೀಡಿ ತಮ್ಮೆಲ್ಲ ವಿಚಾರಗಳನ್ನು ಹಂಚಿಕೊಂಡು ಎಲ್ಲ ಪ್ರೇಕ್ಷಕರ ಪರವಾಗಿ ತಮಗೆ ಅನಂತ ಧನ್ಯವಾದ.
ತುಂಬ ತುಂಬ ಧನ್ಯವಾದ.